Hi friends, welcome to Chef Swamy's Kitchen. ನೀವು ಸುಮಾರು ಏರ್ಪೋರ್ಟ್ಗಳ ಬಗ್ಗೆ ಕೇಳಿರ್ತೀರ, ಆದರೆ ನಮ್ಮ ಮೈಸೂರಿನಲ್ಲೇ ಇರೋ ನಮ್ಮ MysoreAirport ಹೇಗಿದೆ ಅಂತ ಗೊತ್ತಾ? ಬನ್ನಿ, ನಾನು ನಿಮಗೆ ತೋರಿಸ್ತೀನಿ. ಇದು ಡೊಮ್ಯಾಸ್ಟಿಕ್ ಏರೋಪ್ಲೇನ್ಗಳು ಇರುವಂಥ ಜಾಗ. ಅದರಿಂದ ಇದನ್ನು ಹೆವಿಲಿ ಸೆಕ್ಯೂರ್ ಆಗಿಟ್ಟಿದ್ದಾರೆ. ಹಾಗೆ ಇದು ಸ್ವಲ್ಪ ಚಿಕ್ಕದಾದಂಥ ಏರ್ಪೋರ್ಟ್. ಇಲ್ಲಿ ಒಳಗೆ ಹೋಗ್ತಾ ಇದ್ದಾಗೆ ಒಳಗೇನೆ ಫಸ್ಟ್ ನಮಗೆ ಬೋರ್ಡಿಂಗ್ ಪಾಸಸ್ಗಳು ಕೊಟ್ಬಿಡ್ತಾರೆ. ಹಾಗೆ ನಮ್ಮ ಸೆಕ್ಯೂರಿಟಿ ಚೆಕ್ ಕೂಡ ಇಲ್ಲೇ ಆಗಿಬಿಡುತ್ತೆ. ಎಲ್ಲ ಅಕ್ಕಪಕ್ಕನೇ, ಎಲ್ಲೋ ಇಲ್ಲಿಂದ ಒಂದು ಕಡೆ ಅಲ್ಲಿಂದ ಇನ್ನೊಂದು ಮೂಲೆ ಕಡೆ ಹೋಗೋ ಅವಶ್ಯಕತೆಯೇ ಇಲ್ಲ, ಎಲ್ಲ ಒಂದೇ ಜಾಗದಲ್ಲಿ. ಎಲ್ಲ ಫಾರ್ಮ್ಯಾಲಿಟೀಸ್ಗಳು ಮುಗಿಸಿ ನಾನು ಹೊರಗಡೆ ಬಂದುಬಿಟ್ಟು ಹತ್ತಣ ಅಂತ ನೋಡಿದ್ರೆ ಅಲ್ಲೊಂದು ಬಸ್ಸಲ್ಲಿ ಹತ್ತಿಸ್ಬಿಟ್ರು. ಅರೆ, ನಾನು ಬಂದಿದ್ದು ಪ್ಲೇನಿಗೆ ತಾನೆ, ಇವರೇ ನನಗೆ ಹೈದ್ರಾಬಾದ್ಗೆ ಬಸ್ಸಲ್ಲೇ ಕಳಿಸ್ಬಿಡ್ತಾರ ಅಂತ ಯೋಚನೆ ಮಾಡ್ತಿದ್ದಾಗ ಅಲ್ಲಿಂದ ಸ್ವಲ್ಪ ದೂರ ಹೋದರೆ ಇಂಡಿಗೋ ಪ್ಲೇನ್ ನಿಂತಿತ್ತು. ಅಲ್ಲಿ ಈಸಿಯಾಗಿ ಅಲ್ಲಿ ಸ್ಟೆಪ್ಸಲ್ಲಿ ಹತ್ತು ಒಳಗೆ ಬಂದೆ. ತುಂಬ ಚಿಕ್ಕದಾದಂಥ ಪ್ಲೇನ್, ಬಟ್ ತುಂಬ ಚೆನ್ನಾಗಿತ್ತು, ಕ್ಯೂಟಾಗಿತ್ತು. ಹಾಗೆ ಇದು ಇಂಡಿಗೋ ಅವರ ಏರೋಪ್ಲೇನ್. ಇವರು ಅಲ್ಲೊಂದು ಬೋರ್ಡ್ ಹಾಕಿದ್ರು, ಅದು ಏಯ್ಟೀನ್ ಇಯರ್ಸ್ ಆಫ್ ಇಂಡಿಗೋ ಅಂತೇಳಿ, the days are flying ಅಂತೇಳಿ ಹಾಕಿದರು. ನಿಜ ತಾನೇ? Days are really flying. ನಿಜವಾಗಲೂ ದಿನಗಳು ಹಾರಾಡ್ತಾನೆ ಇದೆ. ಹೀಗೆ ನಾನು ಇವತ್ತು ಕೂಡ ಮೈಸೂರಿನಿಂದ ನಾನು ಆಕಾಶದಲ್ಲಿ ಹಾರಾಡೋಕ್ಕೋಸ್ಕರ ಬಂದಿದ್ದೀನಿ. ನನ್ನ ಹಾರ್ಟ್ ಒಂದು ಫುಲ್ ಕುತೂಹಲದಿಂದ ತುಂಬಿದೆ. ನಮ್ಮ ಮೈಸೂರು, ನಮ್ಮ ಫ್ಲೈಟ್ ಹೇಗಿದೆ, ನಮ್ಮ ಮೈಸೂರು ಹೇಗೆ ಕಾಣಿಸುತ್ತೆ ಮೇಲಿದ್ದ ಅಂಥೇಳಿ ನಾನಂತೂ ತುಂಬಾ ಎಕ್ಸೈಟಿಂಗ್ ಆಗಿ ವೆಯ್ಟ್ ಮಾಡ್ತಾ ಇದ್ದೆ. ಹೋಗ್ತಾ ಹೋಗ್ತಾ ಚಾಮುಂಡಿ ಹಿಲ್ ಸ್ವಲ್ಪ ದೂರನೇ ಹೋಗ್ತಾ ಇತ್ತು. ಹಾಗೆ ಟೇಕ್ ಆಫ್ ಆಯಿತು. ಹಾರ್ಟ್ ಸ್ವಲ್ಪ ಗಡಗಡ ಅಂತ ನಡಗಕ್ಕೆ ಶುರುವಾಯಿತು. ನಮ್ಮ ಪ್ಲೇನ್ ಕೂಡ ನಡಗಿ ಸ್ವಲ್ಪ ಮೇಲೆ ಹೋಗ್ತಾ ಇದ್ದ ಹಾಗೆ ನಾನು ಮಿಕ್ಕಿದ್ದೆಲ್ಲ ಮರೆತು ನನ್ನ ಮೈಸೂರನ್ನ ಹೇಗೆ ಕಾಣಿಸುತ್ತೆ ಅಂಥೇಳಿ ನಾನು ಅದನ್ನೇ ನೋಡ್ಕೊಂಡು ಬರ್ತಾ ಇದ್ದೆ. ನೋಡಿ, ಇಲ್ಲಿ ನಮ್ಮ ಚಾಮುಂಡಿ ಬೆಟ್ಟ ಎಷ್ಟು ಚಿಕ್ಕದಾಗಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಇಷ್ಟು ದೂರದಿಂದ. ಹಚ್ಚ ಹಸಿರು, ಎಷ್ಟು ಚಂದ ನನ್ನ ಊರು. ಹಾಗೆ ಇಲ್ಲಿ ನನಗೆ ಲಂಚ್ ಸರ್ವಿಸ್ ಮಾಡಿದ್ರು. ಏನಪ್ಪ ಲಂಚ್ ಸರ್ವಿಸ್ ಮಾಡಿದ್ರು ಅಂತ ನೋಡಿದ್ರೆ ಅಲ್ಲಿ ಪನ್ನೀರ್ ವರುವಲ್ ಸ್ಯಾಂಡ್ವಿಚ್ ಅಂತ ಹಾಕಿದ್ರು. ಪನ್ನೀರ್ ವರುವಲ್ ಓಕೆ, ತಮಿಳ್ನಾಡು ಪನ್ನೀರ್ ಸ್ಟಾರ್ಟರ್ ಥರ, ಬಟ್ ಸ್ಯಾಂಡ್ವಿಚ್ ಭಾರತದಂತೂ ಅಲ್ಲ. ನಾನು ಸಿಂಗಪುರ್ಗೆ ಹೋಗಿದ್ದಾಗ, ಬ್ಯಾಂಕಾಕ್ ಹೋಗಿದ್ದಾಗ ಅಲ್ಲಿನ ಊಟ ಕೂಡ ನಮಗೆ ಇಂಡಿಯನ್ ಫುಡ್ ಸಿಕ್ತು. ಆದರೆ ನಮ್ಮ ಭಾರತದಲ್ಲಿ ನಮಗೆ ಇಂಡಿಯನ್ ಫುಡ್ ಸಿಗಲಿಲ್ಲ. ಫನ್ನಿ ಅನಿಸುತ್ತಲ್ವ? ಇಲ್ಲಿ ನೋಡಿ, ನಾನು ಆದಷ್ಟು ಹೈದ್ರಾಬಾದ್ನ ದಂಡೆ ದಂಡೆ ಬಂದುಬಿಟ್ಟಿದ್ದೀನಿ. ಇಲ್ಲಿನ ಆಕಾಶದ ಸೌಂದರ್ಯ ನೋಡಿ. ಹಾಗೆ ಇದು ನಾನು ಹೈದ್ರಾಬಾದ್ ಏರ್ಪೋರ್ಟ್ನ ಹತ್ತತ್ರ ಬಂದಿದ್ದೀನಿ. ಈಗ ನೋಡಿ, ನಾವು ಹೈದರಾಬಾದ್ ಹತ್ರ ಇದ್ದೀವಿ. ಇವರು ಸಿಟಿನೂ ಕೂಡ ಬ್ಯೂಟಿಫುಲ್ ಆಗಿದೆ. ಈ ಅಂದವಾದ ಚಂದವಾದ ಊರಿನಲ್ಲಿ ನಾನು ಸ್ವಲ್ಪ ದಿನ ಇಲ್ಲೇ ಇರ್ತೀನಿ. ಇಲ್ಲಿ ಏನೇನು ಮಾಡಿದೆ, ಹೇಗೇನೇನು ಆಯಿತು ಅಂಥೇಳಿ ನಾನು ನಿಮಗೆ ತೋರಿಸ್ತೀನಿ. Stay tune. ಈಗ ನನ್ನ ಪ್ಲೇನ್ ಲ್ಯಾಂಡ್ ಆಗ್ತಾ ಇದೆ. ಪುನಃ ನನ್ನ ಹೃದಯ ತುಂಬಾ ಸ್ಪೀಡಾಗಿ ಬಡ್ಕೊಳ್ಳೋಕೆ ಶುರು ಆಯಿತು. ಎಷ್ಟು ಕಿಲೋಮೀಟರ್ ಸ್ಪೀಡ್ ಅಂತ ನನಗಂತೂ ಗೊತ್ತಿಲ್ಲ, ಆದರೆ ಅದು ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋಗಿ ನನ್ನ ಹಾರ್ಟ್ ಬೀಟ್ ನನಗೆ ಸ್ವಲ್ಪ ಜೋರಾಗಿ ಕೇಳಿಸುವಾಗಿತ್ತು. ನನಗೆ ನಾನೇ ಸಮಾಧಾನ ಮಾಡಿಕೊಂಡೆ, ನಮ್ಮ ಪ್ಲೇನ್ ಬಂದು ನಿಲ್ಲೋ ಜಾಗದಲ್ಲಿ ನಿಲ್ತೀಗ. ಅಲ್ಲಿಂದ ನಾನು ಇಳಿಯೋದಕ್ಕೆ ನನ್ನನ್ನು ನಾನು ತಯಾರಿ ಮಾಡಿಕೊಂಡೆ. ಸಿಕ್ಕಾಪಟ್ಟೆ ಬಿಸಿಲು. ಇನ್ನು ನಾನು ಇರುವಂಥ ಸ್ವಲ್ಪ ದಿನಗಳು ಹೇಗೆ ಹೋಗುತ್ತೆ ಅಂತ ಹೇಳಿ ನನಗೆ ಈಗಲೇ ಡೌಟ್ ಆಗಿಬಿಟ್ಟಿತ್ತು. ನಮ್ಮ ಮೈಸೂರು ಏರ್ಪೋರ್ಟ್ನಲ್ಲಿ ಇದೇ ಪ್ಲೇನ್ ಹತ್ತುವಾಗ ಒಂದು ಬಸ್ ಬಂದಿತ್ತು, ಎಲೆಕ್ಟ್ರಿಕ್ ಬಸ್. ಈಗಲೂ ಕೂಡ ಸೇಮ್ ಅದೇ ಬಸ್ ಬಂದು ನಿಂತಿದೆ. ಅರೆ, ಅದೇ ಬಸ್ನ ಮೈಸೂರಿಂದ ಹೈದ್ರಾಬಾದ್ಗೂ ತಂದುಬಿಟ್ರ ಅಂಥೇಳಿ ನನಗೆ ಸ್ವಲ್ಪ ಲೈಟಾಗಿ ಡೌಟ್ ಆಯಿತು, ಬಟ್ ಅದು ಬೇರೆ. ಹೈದ್ರಾಬಾದ್ ಏರ್ಪೋರ್ಟ್ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿತ್ತು, ವೆಲ್ ಆರ್ಗನೈಸ್ಡ್ ಆಗು ಕೂಡ ಇತ್ತು. ಇಲ್ಲಿ ಬ್ಯಾಗೇಜಸ್ಗಳು ತಗೊಳ್ಳೋದಕ್ಕೆ ಬ್ಯೂಟಿಫುಲ್ ಆದಂಥ ವ್ಯವಸ್ಥೆಗಳು ಮಾಡಿದರು. ಹಾಗೆ ಅವರ ನಾರ್ಮಲ್ ಏರ್ಪೋರ್ಟಲ್ಲಿ, ಪ್ರಪಂಚದ ಯಾವುದೇ ಏರ್ಪೋರ್ಟ್ಗೆ ಹೋದರೂ ಈ ಥರ ಶಾಪ್ಸ್ಗಳಂತೂ ಇದ್ದೇ ಇರುತ್ತೆ. ಇಲ್ಲೂ ಕೂಡ ಸುಮಾರು ಶಾಪ್ಸ್ಗಳಿತ್ತು. Okay friends, thank you for watching. Stay tune for our next video. ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ, ಮತ್ತು ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. Bye, see on our next video. Take care.